ಅಕ್ಕನ ಕದಳಿವನ, ಮಲ್ಲಮ್ಮ ಹೇಮರೆಡ್ಡಿ ಮಲ್ಲಮ್ಮ ಕಣ್ಣೀರಿಟ್ಟ ಆ ಸ್ಥಳ, ಅಲ್ಲಿರುವಂತಹ ರುದ್ರಾಕ್ಷಿ ಮಠ, ಗಂಟ ಮಠ, ಸಾರಂಗ ಮಠ, ಭಿಕ್ಷಾವರ್ತಿ ಮಠ, ಎಲ್ಲ ಮಠಗಳ ದರ್ಶನ ಮಾಡ್ತಾಳೆ. ಇವೆಲ್ಲಗಳಿಗಿಂತ ಮಿಗಿಲಾಗಿ ಆ ಗುಡ್ಡದಲ್ಲಿರುವಂತಹ ಎಲ್ಲಾ ತರಹದ ಗಿಡಮೂಲಿಕೆಗಳ ಮಾಹಿತಿಯನ್ನು ಕೂಡ ಮಾಡ್ಕೊಳ್ತಾಳೆ. ಯಾವ ಜಗ್ಗಿಗೆ ಯಾವ ಔಷಧ, ಯಾವ ತಪ್ಪಲದ ಔಷಧವನ್ನು ಕೊಟ್ಟರೆ ಮನುಷ್ಯನಿಗೆ ಆವರಿಸಿದ ರೋಗ ದೂರ ಆಗ್ತದ ಅನ್ನೋದನ್ನ ಗಂಡ ಸೋಮಲಿಂಗರ ಜೊತೆ ಮನನ ಮಾಡ್ಕೊಂತಾಳೆ, ಕರಗತ ಮಾಡ್ಕೊಂತಾಳೆ. ಹೀಗೆಲ್ಲ ಭಗವಂತ ಕೊಟ್ಟಿರುವಂತಹ ಆಯುಷ್ಯದ ಗಳಿಗೆಗಳನ್ನ ಟೈಮ್ ಪಾಸ್ ಮಾಡಲಿಲ್ಲ, ಸುಮ್ ಸುಮ್ಮನೆ ಹೊತ್ತು ಗಳಿಯಲಿಲ್ಲ, ಕಾಲಹರಣ ಮಾಡಲಿಲ್ಲ. ಭಗವಂತನ ಒಂದೊಂದು ಗಳಿಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ಇವತ್ತು ನೂರು ರೂಪಾಯಿ ಸಾವಿರ ರೂಪಾಯಿ ಸುಮ್ ಸುಮ್ಮನೆ ಕಳ್ಕೊಂಡಿವಿ ಅಂದ್ರೆ ಮನಸ್ಸು ಮಾಡಿದ್ರೆ, ನಾವು ನೀವು ಮನಸ್ಸು ಮಾಡಿದ್ರೆ ಕಳ್ಕೊಂಡಿರುವಂತ ನೂರು ರೂಪಾಯಿ, ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ನಾಳೆನೇ ನಾವು ಗಳಿಸಬಹುದು. ಕಳ್ಕೊಂಡಿರುವಂತ ಸಂಪತ್ತು ಮತ್ತೆ ಮನಸ್ಸು ಮಾಡಿದ್ರೆ ಅದರ ದುಪ್ಪಟ್ಟು ನಾವು ಮಾಡಬಹುದು. ಪೂಜ್ಯರಾಗಿರುವಂತಹ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳ ಪ್ರಥಮ ಪುಣ್ಯ ಸ್ಮರಣೆಯ ನೆಪದಲ್ಲಿ ನಾವೆಲ್ಲ ನುಡಿನಮನ ಸಲ್ಲಿಸ್ತೀವಿ. ನಿನ್ನೆಗೆ ಅವರಿಗೆ ಎಂಬತ್ತ್ ಮೂರು ವರ್ಷ, ಸತತ ಎಂಬತ್ತೆರಡು ವರ್ಷಗಳವರೆಗೆ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಈ ದೇಹದಿಂದ ನಮ್ಮ ಜೊತೆ ಇತ್ತು.
ಈ ಶರೀರದಿಂದ ಈ ದೇಹದಿಂದ ಅಗಲಿ ಒಂದು ವರ್ಷ ಕಳೀತು. ನಮ್ಮಲ್ಲಿ ಹೇಳ್ಕೊಂಡು ಬರ್ತಾರೆ, ಇದ್ದು ಸತ್ತವರು ಸತ್ತು ಇದ್ದವರು ಅಂತ. ಸಿದ್ದೇಶ್ವರ ಸ್ವಾಮಿಗಳು ಶಿವಾಧೀನರಾಗಿ ನಮ್ಮನ್ನ ಅಗಲಿ ಒಂದು ವರ್ಷ ಕಳೆದರೂ ಕೂಡ ಸೂರ್ಯ ಚಂದ್ರ ಇರುವರೆಗೂ ಅವರ ಹೆಸರು ಈ ಭೂಮಿ ಮೇಲೆ ಕಾಯಂ ಆಗಿರ್ತದೆ. ಯಾಕಿರ್ತದ, ಎದರ ಸಲುವಾಗಿರ್ತದ ಅಂದ್ರೆ ಆವಿಷ್ಯದ ಗಳಿಗೆಗಳು ತೀರ್ಥ ತೀರ್ಥ ಸಿದ್ದೇಶ್ವರ ಸ್ವಾಮಿಗಳ ಬದುಕು ಏರ್ತಾ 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 ಹೋಯ್ತು. ನಮ್ಮದು ಹಂಗಾಗ್ಬೇಕು, ನಿಮ್ಮದು ಹಂಗಾಗ್ಬೇಕು. ನೋಡಿರಲ್ಲ, ಅವರ ದರ್ಶನ ಮಾಡಿರಲ್ಲ, ಸಿದ್ದೇಶ್ವರ ಸ್ವಾಮಿಗಳ ದರ್ಶನ ಮಾಡಿರಲ್ಲ. ಎಂಬತ್ತೆರಡು ವರ್ಷದ ಸಾರ್ಥಕ ಜೀವನದ ಸಾಕಾರ ಮೂರ್ತಿ. ಅವರ ದರ್ಶನ ಮಾಡುವಾಗ ಅವರ ಕೈಗಳು ಕೆಳಗಿರ್ತಿದ್ವು ಏನು ಹಿಂಗಿರ್ತಿದ್ವು? ಯಾವಾಗಲೂ ಯಾವ ಸಮಯದಲ್ಲಿಯೂ ಭಕ್ತರು ದರ್ಶನಕ್ಕಾಗಿ ಬಂದ್ರೆ ಮೊದಲು ಸಿದ್ದೇಶ್ವರ ಅಪ್ಪಗಳ ಕೈ ಕೆಳಗಿರ್ತಿದ್ದಿಲ್ಲ, ಭಕ್ತರ ದರ್ಶನಕ್ಕಾಗಿ ಕೈಗಳು ಹಿಂಗಿರ್ತಿದ್ವು. ಬಸವಣ್ಣವರು ಹೇಳುವ ಹಾಗೆ ಬಾಗಿದ ತಲೆ ಮುಗಿದ ಕೈ, ಮುಗಿದ ಕೈ. ನಮ್ಮದು ನಿಮ್ಮದು ಹಂಗಲ್ಲ. ಕಿಶೆದಾಗ ನೂರು ರೂಪಾಯಿ ಬದಲಿ ಸಾವಿರ ರೂಪಾಯಿ ಇದ್ರೆ, ಸಾವಿರ ರೂಪಾಯಿ ಬದಲಿ ಹತ್ತು ಸಾವಿರ ರೂಪಾಯಿ ಇದ್ರೆ, ಹತ್ತು ಸಾವಿರ ರೂಪಾಯಿ ಬದಲಿ ಲಕ್ಷ ರೂಪಾಯಿ ಇದ್ರೆ ನೆಲೋಗೆ ಇರಂಗಿಲ್ಲ. ನಾವು ನೆಲೋಗೆಗೆ ಇರಂಗಿಲ್ಲ, ಬದಲಿ ಆಗಿಬಿಡ್ತೀವಿ, ಪರಿವರ್ತನೆ ಆಗಿಬಿಡ್ತೀವಿ. ಎಂಬತ್ತೆರಡು ವರ್ಷ ತೀರಿದರೂ ಆ ಸಾಕಾರ ಮೂರ್ತಿ ಸಿದ್ದೇಶ್ವರರು ಬಾಗಿದ ತಲೆ ಮುಗಿದ ಕೈ. ಅಂಕಿ ಒಳಗ, ಒಂಟಂಕಿ ಒಳಗ ಯಾವ ಅಂಕಿ ದೊಡ್ಡ? ಮಕ್ಕಳು ವಿದ್ಯಾರ್ಥಿಗಳು ಬಹಳ ಜನ ಇಲ್ಲಿದ್ದಾರೆ. ಒಂಟಂಕಿ ಒಳಗ ಯಾವ ಅಂಕಿ ದೊಡ್ಡದು? ಯಾವುದ್ರಿ? ಯಾವುದು ಒಂಟಂಕಿ ಒಳಗೆ ಯಾವ ಅಂಕಿ ದೊಡ್ಡದು? ಒಂಬತ್ತು. ಒಂಬತ್ತು ದೊಡ್ಡದಲ್ಲ, ನಾ ಕೇಳೋದು ಒಂಟಂಕಿ ಒಳಗ ಯಾವ ಅಂಕಿ ದೊಡ್ಡದು? ಒಂಬತ್ತು. ನಾ ಎಲ್ಲಕ್ಕಿಂತ ದೊಡ್ಡವ ಅಂತ ತಿಳ್ಕೊಂಡು ದಿಮಾಕ್ ಬಂತದ. ಯಾವ್ದಕ್ಕ? ಒಂಬತ್ತಕ್ಕೆ. ಸುಮ್ಮ ಕೂಡ್ಲಿಲ್ರಿ ಅದು. ಒಂಬತ್ತು ಸುಮ್ಮ ಕೂಡ್ಲಿಲ್ಲ. ಏನ್ ಮಾಡ್ತು ಅಂದ್ರ ಅದರ ಹಿಂದಿರುವಂತ ಸಣ್ಣ ಅಂಕಿ ಎಂಟು ಅಂಕಿ ಕಪಾಳ ಕುಡಿತು. ಯಾಕಂತ ಕೇಳುತ್ತದು ಎಂಟು. ನಿನಕ್ಕಿಂತ ದೊಡ್ಡವ ಅದಕ್ಕೆ ಹೊಡೆದೀನಿ ಅಂತದ್ದು, ನಿನಕ್ಕಿಂತ ದೊಡ್ಡವ ಅದಕ್ಕೆ ನಾ ಹೊಡೆದೀನಿ ಅಂದಗಳನ್ನೇ ಎಂಟು ಅಂಕಿಗೆ ಅರುವಾಯ್ತು. ಎದರ ಅರುವಾಯ್ತು? ನಾ ಏಳಕ್ಕಿಂತ ದೊಡ್ಡವಲ್ಲ ಅಂತ ಅದು ಸುಮ್ಮ ಕೂಡಲಿಲ್ಲ, ಏಳರ ಕಪಾಳ ಕುಡಿತು.
ಸುಮ್ಮಿರುವ ಏಳಂಕಿ ಯಾಕಂತ ಕೇಳಿದ್ಗಳ ನಿನಕ್ಕಿಂತ ದೊಡ್ಡ. ಅಂಕಲಿಗೆಯ ಪೂಜ್ಯ ಪಾದರಾಗಿರುವಂತಹ ಶತಸ್ಥಲ ಬ್ರಹ್ಮಿ ಅಭಿನವ ಗುರುಬಸವ ಶಿವಾಚಾರ್ಯರು ಇವತ್ತಿನ ವೇದಿಕೆಗೆ ಬರ್ತಾರೆ. ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ.
ಹರ ಹರ ಮಹಾದೇವ.
ಪೂಜ್ಯರ ಪಾವನ ಸಾನ್ನಿಧ್ಯದಲ್ಲಿ ಯಥಾ ಪ್ರಕಾರ ಪುರಾಣ ಮುಂದುವರಿಯಿತು. ಅವಾಗ ಸುಮ್ಮ ಕೂಡಲಿಲ್ಲ, ಆರು ಕೊಡಿ ಆರಂಕಿ. ಅದು ಕೇಳ್ತೀವಿ, ಯಾಕಂದ್ಗಳೇನೆ ನಿನ್ಕಿಂತ ದೊಡ್ಡವ ಅದಕ್ಕೆ ನಾ ಹೊಡೆದೀನಿ. ಮತ್ ದೊಡ್ಡವ್ರು ಹೊಡೆದ್ ನಾವು ಸಣ್ಣವ್ರು ಸುಮ್ಮ ಇರ್ಬೇಕಲ್ಲ. ಆರು ಸುಮ್ಮ ಕೂಡಲಿಲ್ಲ, ಅದು ಐದು ಕೊಡಿತು, ಐದು ನಾಲ್ಕು ಕೊಡಿತು, ನಾಲ್ಕು ಮೂರು ಕೊಡಿತು, ಮೂರು ಎರಡು ಕೊಡಿತು, ಎರಡು ಒಂದು ಕೊಡಿತು. ಒಂದ್ ಏನ್ ಮಾಡ್ಬೇಕು? ಎಲ್ಲಕ್ಕಿಂತ ಸಣ್ಣದ. ಒಂದೇನ್ ಮಾಡ್ಬೇಕು? ಎಲ್ಲನೂ ದೊಡ್ಡವ ನಾ ದೊಡ್ಡವ ನಾ ದೊಡ್ಡವ ಅಂತ ಹೊಡ್ಕೊಂಡು ಬಂದ್ರು ಕರೆ, ಒಂದು ಹೊಡಸ್ಕೊಂಡು ಸುಮ್ ಕುಂತು ಎಲ್ಲಕ್ಕಿಂತ ಸಣ್ಣದು, ಎಲ್ಲಕ್ಕಿಂತ ಸಣ್ಣ ಅಂಕಿ ಒಂದು ಹಿಂಗ ವಿಚಾರ ಮಾಡ್ತಲ್ಲ, ನಾ ಎಲ್ಲಕ್ಕಿಂತ ಸಣ್ಣವ ಖರೆ, ನನ್ನ ಜೀವನ ಸಾರ್ಥಕ ಆಗ್ಬೇಕು ಅಂತಂದ್ರೆ, ನನ್ನ ಬದುಕು ಅರಳಬೇಕು ಅಂತಂದ್ರೆ, ನನ್ನ ಹೆಸರು ಈ ಭೂಮಿ ಮೇಲೆ ಇರ್ಬೇಕು ಅಂತಂದ್ರೆ ಅವ್ರು ಹೊಡೆದಂಗ ಹೊಡ್ಕೊಂತ ಬರಬಾರದು ಅಂತ. ಅವ್ರು ಹೊಡೆದಂಗ ನಾ ಹೊಡ್ಕೊಂತ ಬರಬಾರದು. ಹೊಡಿಬೇಕು ಅಂತಂದ್ರೆ ಒಂದು ಯಾರಿಗೆ ಹೊಡಿಬೇಕು? ಪೂಜಿ ಹೆಸರೇ ಜೀರೋ. ಜೀರೋ ಅಂದ್ರೆ ಏನೂ ಇಲ್ಲ, ಏನೂ ಇಲ್ಲದ ಅದಕ್ಕೆ ಹೊಡಿಬೇಕಲ್ಲ, ಹೊಡಿಬಾರ್ದು. ನಾ ಮೊದಲೇ ಸಣ್ಣವ, ನಾ ಮೊದಲೇ ಸಣ್ಣವ ಅಂತ ವಿಚಾರ ಮಾಡಿ ಒಂದ್ ಏನ್ ಮಾಡ್ತು ಅಂತಂದ್ರೆ ತನ್ನ ಹಿಂದಿರುವಂತ ಪೂಜೆಯನ್ನ ಅನಾಮತೆ ತಗೊಂತ ಕೈಯಾಗ, ಎರಡು ಕೈಯಾಗ ಅನಾಮತೆ ತಗೊಂಡು ಅದು ಏನ್ ಮಾಡ್ತು ಅಂದ್ರ ತನ್ನ ಮುಂದೆ ಇಟ್ಟುಕೊಂತ, ತನ್ನ ಮುಂದೆ ಒಂದ್ರ ಮುಂದ ಆ ಪೂಜೆಯನ್ನು ತಂದು ಹಿಂಗಿಡ್ತು. ಎಷ್ಟಾಯ್ತ್ರಿ ಅದು? ಎಷ್ಟಾಯ್ತು? ಒಂಬತ್ತಕ್ಕಿಂತ ಯಾವತ್ತು ದೊಡ್ಡದು? ಯಾರು ಸಣ್ಣವರಾಗಿ ಈ ಭೂಮಿ ಮೇಲೆ ಜೀವನ ಮಾಡ್ತಾರೆ, ಮಂದ್ಯಾಗ ಮನ್ಯಾಗ ಓಣ್ಯಾಗ, ಅವರು ಏನಾಗ್ತಾರೆ? ದೊಡ್ಡವರಾಗ್ತಾರೆ. ಅದಕ್ಕೆ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಬಸವಣ್ಣವರು ಹೇಳ್ತಾರೆ, ಯಾರು ಬಿಟ್ಟು ಹೋಗಿದ್ದು ಯಾವುದು ಅಂತಂದ್ರೆ ನಯವಿನಯ ಕಿಂಕರತ್ವದಿಂದ ಪ್ರತಿಯೊಬ್ಬರು ಬದುಕಬೇಕು. ಅವರು ನಮ್ಮನ್ನು ಅಗಲಿಲ್ಲ, ಯಾವತ್ತೂ ಕೂಡ ನಮ್ಮ ಜೊತೆ ಅದ. ಅವರು ಹೆಂಗದಾರ ಅನ್ನೋದಕ್ಕೊಂದು ಪ್ರಸಂಗ ನೆನಪಾಗ್ತದೆ. ಅನುಭವ ಮಂಟಪ ಕಟ್ಟಿರುವಂತಹ ಬಸವಣ್ಣನವರು ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ದಿನ ಹೀಗ ಪ್ರವಚನ ನಡೀತಿತ್ತು, ಎಲ್ಲರೂ ಬರ್ತಿದ್ರು, ಕೇಳ್ತಿದ್ರು. ಆ ದಿವಸ ಒಂದ್ ದಿವಸ ಬಸವಣ್ಣವರು ಗೈರ್ ಹಾಜರಿ ಆದ್ರು, ಅವತ್ತಿರ್ಲಿಲ್ಲ. ರಾಜಧಾನಿಯ ಯಾವುದೋ ಒಂದು ಮಹತ್ವದ ಕೆಲಸದ ಮೂಲಕ ಬೇರೆ ಕಡೆ ಹೋಗಿದ್ರು. ಕೇಳಾಕ ಬಂದಿರುವಂತ ಅನುಭವ, ಕೇಳಾಕ ಬಂದಿರುವಂತ ಪ್ರವಚನ, ಕೇಳಾಕ ಬಂದಿರುವಂತ ಚಿಂತನ ಮಂಥನ ಮಾಡಾಕ್ ಬಂದಿರುವಂತ ಭಕ್ತ ಸಮೂಹ ಪ್ರಭುದೇವರಿಗೆ ಕೇಳಿದ್ರು, ಬಸವಣ್ಣವ್ರು ಇಲ್ಲ ಇವತ್ತು, ಅವರು ಬರಬೇಕು, ಅವರು ಇರಬೇಕು, ಅವರು ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕ ಸಮ್ಮುಖ ವಹಿಸಬೇಕು, ನೇತೃತ್ವ ವಹಿಸಬೇಕು, ಅವರು ಬಂದ ಮೇಲೇನೆ ಕಾರ್ಯಕ್ರಮ ಶುರು ಆಗ್ಬೇಕು ಅಂತ ಒತ್ತಡ ತಂದು ಇನ್ನೇನ್ ಮಾಡೋದು ಅಂತ ಹಡಪದ ಅಪ್ಪಣ್ಣನವರನ್ನು, ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯಾಗಿರುವಂತಹ ಅಪ್ಪಣ್ಣ ಶರಣರನ್ನ ಬಸವಣ್ಣನವರಿದ್ದಲ್ಲಿಗೆ ಪ್ರಭುದೇವರು ಕೊಟ್ಟು ಕಳಿಸ್ತಾರೆ, ನೀವು ಬರಬೇಕು ಅಂತ ಕರ್ಕೊಂಡು ಬರ್ರಿ ಅಂತ. ಹಡಪದ ಅಪ್ಪಣ್ಣವರು ಹೋದ್ರು. ಬಸವಣ್ಣವರಿದ್ದಲ್ಲಿಗೆ ಹೋಗಿ ವಿಷಯ ತಿಳಿಸಿದ್ರು. ಬಹಳ ಮಹತ್ವದ ಕೆಲಸಕ್ಕೆ ನಾ ಬಂದೀನಿ, ಪ್ರಭುದೇವರು ಕರೆ ಕಳಿಸಿದ್ದಾರೆ, ಖರೆ ನನ್ನ ಕೆಲಸ ಮುಗಿಬೇಕು, ನೀ ಬಂದ ಕೆಲಸನೂ ಮುಗಿಬೇಕು, ಅನುಭವ ನಡಿಬೇಕು, ಪ್ರವಚನ ಶುರು ಆಗ್ಬೇಕು, ಅದಕ್ಕೆ ಏನ್ ಮಾಡ್ತೀರಿ ಎಂದುಗಳನ್ನೇ ಬಸವಣ್ಣವರು ಚುರುಕು ಬುದ್ಧಿ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಬಿಳಿ ಅರಿವಿ ತಗೊಂತಾರೆ. ಅರಿವಿ, ಬಿಳಿ ಅರಿವಿ. ಆ ಅರಿವಿ ಒಳಗ ಒಂದು ಇದ್ದಲಿ ಚೂರ, ಇದ್ದಲಿ ಕಣ್ಣಿ, ಶುಭ್ರವಾದ ಬಿಳಿ ಅರಿವಿ ಒಳಗ ಇದ್ದಲಿ ಕಣ್ಣಿ ಇಡ್ತಾರೆ. ಆ ಇದ್ದಲಿ ಮ್ಯಾಗ ಒಂದು ಇರಿವಿ ಇಡುತ್ತಾರೆ, ಕಂಟಿರಿವಿ. ಇದು ಒಯ್ದು ಪ್ರಭುದೇವರಿಗೆ ಅನಾಮತ್ ಮುಟ್ಟಿಸ್ರಿ ಶರಣರೇ, ಅಪ್ಪಣ್ಣವ್ರಿ ಅಂತ ಬಸವಣ್ಣವ್ರು. ಇಲ್ಲ ನಿಮಗ್ ಕರ್ಕೊಂಡು ಬಾ ಅಂತಾರ, ಇಲ್ಲ ಇದ್ರಾಗ ನಾ ಇದೀನಿ, ಇದನ್ನ ಒಯ್ದು ಮುಟ್ಟಿಸ್ರಿ ಅಂತ. ನಾವ್ ದೊಡ್ಡವ್ರು ಹೇಳ್ತಾರಂದ್ರ ಆಗಲಿ ಅಂತ ಬಸವಣ್ಣವ್ರು ಕೊಟ್ಟಿರುವಂತ ಬಿಳಿ ಅರಿವಿ, ಅದ್ರೊಳಗಿರುವಂತ ಇದ್ದಲಿ ಇದ್ದಲಿ ಮ್ಯಾಗಿನ ಇರಿವಿ ಅನಾಮತ್ ಒಯ್ದು ಎಲ್ಲಾ ಜನರು ಹೀಗ ಇದ್ರು. ಜನರ ಮಧ್ಯದಾಗ ಪ್ರಭುದೇವರು ಎತ್ತರ ಮ್ಯಾಲ ಕುಂತಿದ್ರು, ಅವ್ರ ಕೈಯಾಗ ಒಯ್ದು ಕೊಟ್ಟ. ಅಲ್ಲಿ ಬಂದಿರುವಂತ ಜನ ನೋಡಿದ್ರು, ಅಪ್ಪಣ್ಣವರು ಬಸವಣ್ಣವರು ಬಂದ್ರೇನು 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 ಅಂತ ಕೇಳುವಾಗ ಅಪ್ಪಣ್ಣವ್ರು ಅಂದ್ರು, ಬಸವಣ್ಣವ್ರು ಬಂದ್ರು ಬಂದ್ರು ಅಂದ್ರು. ಬಸವಣ್ಣವರು ಬಂದ್ರು ಬಂದ್ರು ಅನ್ನುವಾಗ ಎಲ್ಲಿ ಅದಾರ ಎಲ್ಲಿ ಅದಾರ ಅಂತ ಕೇಳಾಗ, ಇಲ್ಲಿ ಅದಾರ ಬಸವಣ್ಣವರು, ಇಲ್ಲಿ ಅದಾರ ಇಲ್ಲಿ ಅದಾರ ಅಂತ ಆ ಅರಿವಿ ಇದ್ದಲಿ ಇರುವಿ ತೋರಿಸುವಂತ ಪ್ರಭುದೇವರ ಕೈಯಾಗ ತಂದು ಕೊಟ್ಟುಗಳನ್ನೇ ಕುರ್ಚಿ ಮೇಲೆ ಕುತ್ಕೊಂಡಿರುವಂತ, ಸಿಂಹಾಸನದ ಮೇಲೆ ಕುತ್ಕೊಂಡಿರುವಂತ ಅಲ್ಲಮ್ಮ ಪ್ರಭುಗಳು ಅವುಗಳನ್ನ ಕೈಯಾಗ ತಗೊಂಡು ಎದ್ದು ನಿಂತು ಮೊದಲು ನಮಸ್ಕಾರ ಮಾಡಿ, ಎದ್ದು ನಿಂತು ನಮಸ್ಕಾರ ಮಾಡಿ ಬಂದಿರುವಂತವರಿಗೆ ಪ್ರಭುದೇವರಂತಾರೆ, ಬಸವಣ್ಣವ್ರು ಬಂದಾರ, ಪ್ರವಚನ ಶುರು ಆಗಲಿ ಅಂತ. ಕುಂತವ್ರು ಕೇಳಿದ್ರು, ಎಲ್ಲಾರ ಬಸವಣ್ಣವ್ರು? ಇಲ್ಲಿ ಅದಾರ ಇಲ್ಲಿ ಅದಾರ ಇಲ್ಲಿ ಏನದ ರೀ ಅದು? ಅರಿವಿ ಕಾಣ್ತದ, ಅರಿವಿ ಒಳಗೆ ಇದ್ಲಿ ಕಾಣ್ತದ, ಇದ್ಲಿ ಮ್ಯಾಗ ಇರಿವಿ ಕಾಣ್ತದ ಅಂದಗಳನೆ ಬಸವ ಪ್ರಭುದೇವರಂತಾರಂತ, ಇದು ಅರಿವಿ ಅರಿವಿ ಅಲ್ಲ, ಇದ್ದಲಿ ಇದ್ದಲಿ ಅಲ್ಲ, ಇರಿವಿ ಇರಿವಿ ಅಲ್ಲ, ಇದು ಏನು ಅಂತ ಕೇಳಿದ್ರೆ ಅರಿವೇ ಇದ್ದಲ್ಲಿ ನಾ ಇರುವೆ ಅಂತ. ಅರಿವೇ ಇದ್ದಲ್ಲಿ ಇರುವೆ. ಎಲ್ಲಿ ಜ್ಞಾನ ನಡೀತದ, ಎಲ್ಲಿ ತಿಳುವಳಿಕೆ ಇರ್ತದ, ಅಲ್ಲಿ ನಾ ಇದೀನಿ, ಶುರು ಮಾಡ್ರಿ ಅಂತ ಹೇಳಿ ಕಳಿಸ್ಯಾರ ಅಂದ್ರು. ಇವತ್ತು ಸಿದ್ದೇಶ್ವರ ಸ್ವಾಮಿಗಳು ಎಲ್ಲದಾರ ಅಂತಂದ್ರೆ ಎಲ್ಲಿ ತಿಳುವಳಿಕೆಯ ಮಾತುಗಳು, ಎಲ್ಲಿ ಪ್ರವಚನ, ಎಲ್ಲಿ ಸತ್ಸಂಗ, ಎಲ್ಲಿ ಜ್ಞಾನದಾಸೋಹ ನಡೀತದ ಅಲ್ಲೆಲ್ಲ ಸಿದ್ದೇಶ್ವರ ಸ್ವಾಮಿಗಳು ಕಾಯಂ ಇರ್ತಾರಂತ ನಾವೆಲ್ಲ ಭಾವಿಸ್ಕೋಬೇಕು. ಇಂಥ ಜ್ಞಾನದಾಸೋಹಿ ಅನ್ನದಾಸೋಹಿಯಾಗಿರುವಂತಹ ದಾನಮ್ಮ ತಾಯಿ ಶ್ರೀಶೈಲ ಪೂರೈಸಿಕೊಂಡು ಕಂಚಿ ಕಾಮಾಕ್ಷಿ ಮಧುರ ಮೀನಾಕ್ಷಿ ಆ ಕ್ಷೇತ್ರ ಕ್ಷೇತ್ರಗಳ ದರ್ಶನ ಪೂರೈಸಿ ಎಲ್ಲಿಗೆ ಬರ್ತಾಳೆ? ರಾಮೇಶ್ವರ. ಜ್ಯೋತಿರ್ಲಿಂಗಗಳಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ರಾಮೇಶ್ವರಕ್ಕೆ ಬರ್ತಾಳೆ. ಅಲ್ಲೊಬ್ಬ ಕುಷ್ಠರೋಗದಿಂದ ನರಳುತ್ತಾ ಇದ್ದ, ಅವನ ಹೆಸರು ರಂಗರಾಯ, ವಜ್ರದ ವ್ಯಾಪಾರಿ. ವಜ್ರದ ವ್ಯಾಪಾರಿ ದಾನಮ್ಮ ತಾಯಿ ರಾಮೇಶ್ವರ ದೇವಸ್ಥಾನದೊಳಗೆ ಅದಾಳ ಅಂದಗಳನೆ ಆ ಮಹಾರೋಗಿ ಕುಷ್ಠರೋಗಿ ರಂಗರಾಯ ಯಾರೋ ಹೇಳ್ತಾರೆ, ಇಂಥವ್ರು ಬಂದಿದ್ದಾರೆ, ಅವರ ದರ್ಶನ ಮಾಡೋದ್ರಿಂದ ನಿನ್ನ ರೋಗ ನಿರೋಗ ಆಗ್ತದಂತ ಹೇಳಿರ್ತಾರೆ. ಅಲ್ಲಿಗೆ ವಿಷಯ ನಿಂತಿತ್ತು. ಇವತ್ತೇನು ಬರ್ತಾ ಇದೆ ಅನ್ನೋದು ನೋಡುವುದಕ್ಕಿಂತ ಪೂರ್ವದಲ್ಲಿ ಪದ್ಧತಿಯಂತೆ ನಾವೆಲ್ಲ ಕೂಡಿಕೊಂಡು ಸಾಮೂಹಿಕವಾಗಿ ಪ್ರಾರ್ಥನಾ ಮಾಡೋಣ.